ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ. ನರ ಜನ್ಮ ಬಂದಾಗ ನಾಲಿಗೆ ಇದ್ದಾಗ ಕೃಷ್ಣಾಯನ ಬಾರದೆ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಪರೀಕ್ಷಿತ ರಾಜ. ಸೂತ ಮಹರ್ಷಿಯು ಶೌನಕಾದಿಗಳನ್ನು ಕುರಿತು, ಅಯ್ಯ, ಪರೀಕ್ಷಿತ್ ರಾಜನು ಪ್ರಾಯೋಪವೇಶವನ್ನು ಏಕೆ ಕೈಗೊಂಡನೆಂದು ಕೇಳಿದರಲ್ಲವೇ? ಆತನ ಕಥೆಯನ್ನು ಆದ್ಯಂತವಾಗಿ ಹೇಳುತ್ತೇನೆ, ಕೇಳಿರಿ. ಮಹಾಭಾರತ ಯುದ್ಧದ ಕಡೆಯ ದಿನ ಭೀಮಸೇನನು ದುರ್ಯೋಧನ ತೊಡೆಗಳನ್ನು ತನ್ನ ಗದಾದಂಡದಿಂದ ಮುರಿದು ಅವನನ್ನು ಕೆಳಕ್ಕೆ ಕೆಡವಿದನು. ಧೂಳಿನಲ್ಲಿ ಹೊರಳಿ ನರಳುತ್ತಿದ್ದ ಆ ಕೌರವನನ್ನು ಕಂಡು ಅಶ್ವತ್ಥಾಮನ ಕ್ರೋಧ ಹೊತ್ತಿತು. ಅವನು ತನ್ನ ಸ್ವಾಮಿಗೆ ಸಂತೋಷ ಉಂಟು ಮಾಡಬೇಕೆಂದು ಬಗೆದು ಪಾಂಡವರ ಪಾಳೆಯಕ್ಕೆ ನುಗ್ಗಿ ದ್ರೌಪದಿಯ ಮಕ್ಕಳಾದ ಉಪಪಾಂಡವರನ್ನು ಕೊಂದು ಅವರ ತಲೆಗಳನ್ನು ಕೌರವನಿಗೆ ತೋರಿದನು. ಆದರೆ ಕೌರವನು ಅಶ್ವತ್ಥಾಮನ ಕಾರ್ಯವನ್ನು ಮೆಚ್ಚದೆ ಅವನನ್ನು ನಿಂದಿಸಿದನು. ಅಷ್ಟರಲ್ಲಿ ದ್ರೌಪದಿ ತನ್ನ ಐವರು ಮಕ್ಕಳು ಹತರಾದನ್ನು ಕಂಡು ಅಸಹ್ಯ ವೇದನೆಯಿಂದ ಗಳಗಳ ಅತ್ತಳು. ಇದನ್ನು ಕೇಳಿದ ಅರ್ಜುನನು ಆಕೆಯ ಬಳಿಗೆ ಓಡಿಬಂದು ನಡೆದ ಸಂಗತಿಗಳನ್ನು ಅರಿತವನಾಗಿ ಕಣ್ಣುಗಳಿಂದ ಕಿಡಿಗಳನ್ನು ಸುರಿಸುತ್ತಾ, ಈ ನೀಚ ಕಾರ್ಯವನ್ನು ಮಾಡಿದ ಬ್ರಾಹ್ಮಣ ಅಧಮನನ್ನು ವಧಿಸುವೆನು ಎಂದು ಪ್ರತಿಜ್ಞೆ ಮಾಡಿ ಅಶ್ವತ್ಥಾಮನನ್ನು ಹುಡುಕ ಹೊರಟನು. ಅವನನ್ನು ದೂರದಿಂದ ಕಂಡ ಅಶ್ವತ್ಥಾಮನು ಜೀವಭಯದಿಂದ ಪಲಾಯನ ಮಾಡಿದನು. ಆದರೆ ಸಾಕ್ಷಾತ್ ಶ್ರೀಕೃಷ್ಣನೇ ನಡೆಸುತ್ತಿದ್ದ ರಥದ ವೇಗಕ್ಕೆ ಅಶ್ವತ್ಥಾಮನು ಎಲ್ಲಿ ಸಾಟಿ? ತನಗಿನ್ನು ಉಳಿಗಾಲವಿಲ್ಲವೆಂದುಕೊಂಡು ಅಶ್ವತ್ಥಾಮನು ತನಗೆ ಅದರ ಉಪಸಂಹಾರ ಗೊತ್ತಿಲ್ಲದಿದ್ದರೂ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದನು. ಆ ಅಸ್ತ್ರಕ್ಕೆ ಎದುರೇ ಇಲ್ಲವಲ್ಲ. ಈವಾಗ ಅರ್ಜುನನು ಶ್ರೀಕೃಷ್ಣನ ಕಡೆ ನೋಡಿದನು. ಆತ, ಅಯ್ಯ, ಇದಕ್ಕೆ ಇನ್ನಾವ ಪ್ರತೀಕಾರವೂ ಇಲ್ಲ. ನೀನು ಬ್ರಹ್ಮಾಸ್ತ್ರವನ್ನು ಬಿಟ್ಟು ಇದನ್ನು ತಡೆಯಬೇಕು ಎಂದನು.
ಅರ್ಜುನನು ಬ್ರಹ್ಮಾಸ್ತ್ರವನ್ನು ಬಿಟ್ಟನು. ಇವೆರಡರ ಹೋರಾಟದಲ್ಲಿ ಜಗತ್ತೇ ಪ್ರಳಯವಾಗುವಂತಾಯಿತು. ಆಗ ಶ್ರೀಕೃಷ್ಣನ ಸಲಹೆಯಂತೆ ಅರ್ಜುನನು ಎರಡೂ ಅಸ್ತ್ರಗಳನ್ನು ಉಪಸಂಹಾರ ಮಾಡಿದನು. ಅನಂತರ ಆತನು ಅಶ್ವತ್ಥಾಮನ ಕಡೆ ನುಗ್ಗಿ ಹೋಗಿ ಯಜ್ಞ ಪಶುವನ್ನು ಕಟ್ಟುವಂತೆ ಹಗ್ಗದಿಂದ ಅವನನ್ನು ಕಟ್ಟಿ ದ್ರೌಪದಿ ಬಳಿಗೆ ಎಳೆದುಕೊಂಡು ಹೋದನು. ಅಳುಮುಖದಿಂದ ತನ್ನೆದುರಿಗೆ ನಿಂತಿದ್ದ ಆ ಬ್ರಾಹ್ಮಣನನ್ನು ಕಂಡು ದ್ರೌಪದಿಯು ಕರುಳು ಕರಗಿತು. ಆಕೆ ಅರ್ಜುನನೊಡನೆ, ಸ್ವಾಮಿ, ಇವನು ಬ್ರಾಹ್ಮಣ ಗುರುಪುತ್ರ, ಹೋಗಲಿ ಬಿಟ್ಟು ಬಿಡು ಪಾಪ. ಇವನ ತಾಯಿ ಮಗನ ಮೇಲಿನ ವ್ಯಾಮೋಹದಿಂದ ಸಹಗಮನ ಮಾಡದೆ ಬದುಕಿದ್ದಾಳೆ. ನಾನು ಮಕ್ಕಳನ್ನು ಕಳೆದುಕೊಂಡು ಅಳುತ್ತಿರುವಂತೆ ಮಹಾಪತಿವ್ರತೆಯಾದ ಇವನ ತಾಯಿಯೂ ಅಳುವುದು ಬೇಡ ಎಂದಳು. ಧರ್ಮರಾಯನು, ನಕುಲ ಸಹದೇವರು ಈ ಮಾತನ್ನು ಅನುಮೋದಿಸಿದರು. ಭೀಮನು ಮಾತ್ರ ಗದೆಯನ್ನು ತಿರುಗಿಸುತ್ತಾ, ಛೇ ಛೇ, ಮಲಗಿ ನಿದ್ರಿಸುತ್ತಿದ್ದ ಎಳೆಯ ಮಕ್ಕಳನ್ನು ಅಕಾರಣವಾಗಿ ಕೊಂದ ಈ ಭ್ರಷ್ಟನನ್ನು ಬಲಿ ಹಾಕಲೇಬೇಕು ಎಂದು ಅಬ್ಬರಿಸಿದನು. ಶ್ರೀಕೃಷ್ಣನು ನಸುನಗುತ್ತಾ ಅರ್ಜುನನ, ನಿನ್ನ ಪ್ರತಿಜ್ಞೆಯು ನೆರವೇರಬೇಕು, ದ್ರೌಪದಿಯ ಮೊದಲಾದವರ ಮಾತು ನಡೆಯಬೇಕು, ಹಾಗೆ ಮಾಡು ಎಂದನು. ಅರ್ಜುನನಿಗೆ ಶ್ರೀಕೃಷ್ಣನ ಅಭಿಪ್ರಾಯ ಅರ್ಥವಾಯಿತು. ಅವನು ಕತ್ತಿಯನ್ನು ಹಿರಿದು ಅಶ್ವತ್ಥಾಮನ ತಲೆ ಕೂದಲನ್ನು ಕತ್ತರಿಸಿ ಅವನ ತಲೆಯಲ್ಲಿದ್ದ ಮಣಿಯನ್ನು ಹೊರತೆಗೆದನು. ಆ ರಕ್ಷಾಮಣಿ ಹೋದ ಮೇಲೆ ಆ ಬ್ರಾಹ್ಮಣ ಇದ್ದು ಸತ್ತಂತಾಯಿತು. ಅನಂತರ ಅರ್ಜುನನು ಅವನ ಕಟ್ಟುಗಳನ್ನು ಬಿಚ್ಚಿ ಅವನನ್ನು ಶಿಬಿರದಿಂದ ಹೊರಗೆ ಹಾಕಿದನು. ಅಪಮಾನದಿಂದ ನೊಂದು ಹೆಡೆ ತುಳಿದ ಹಾವಿನಂತೆ ಬುಸುಗುಟ್ಟುತ್ತಾ ಹೊರಟ ಅಶ್ವತ್ಥಾಮನು ಭೂಮಿಯಲ್ಲಿ ಪಾಂಡವರ ಸಂತತಿಯೇ ಇಲ್ಲದಂತೆ ಮಾಡಬೇಕೆಂದು ಬಗೆದು ಭಯಂಕರವಾದ ನಿಷ್ಪಾಂಡಾಸ್ತ್ರವನ್ನು ಪ್ರಯೋಗಿಸಿದನು. ಅದು ಅಭಿಮನ್ಯುವಿನ ಹೆಂಡತಿಯಾದ ಉತ್ತರೆಯ ಗರ್ಭವನ್ನು ಭೇದಿಸಿ ಹೊರಟಿತು. ಇದನ್ನು ದೂರದಿಂದಲೇ ಕಂಡ ಉತ್ತರೆ ಶ್ರೀಕೃಷ್ಣನ ಬಳಿಗೆ ಓಡಿ ಬಂದು, ಸ್ವಾಮಿ ಶ್ರೀಕೃಷ್ಣ ಪರಮಾತ್ಮ, ಅಲ್ಲಿ ನೋಡು, ಕಾದ ಕಬ್ಬಿಣದ ಅಲಗುಗಳಿಂದ ಕೂಡಿದ ಬಾಣವೊಂದು ನನ್ನನ್ನು ಅಟ್ಟಿ ಬರುತ್ತಿದೆ. ಅದು ನನ್ನನ್ನು ಕೊಂದರೂ ಚಿಂತೆಯಿಲ್ಲ, ನನ್ನ ಗರ್ಭವನ್ನು ಮಾತ್ರ ಕಾಪಾಡು ಎಂದು ಕಣ್ಣೀರುಗರೆದಳು. ಆಗ ಕರುಣಾಮಯನಾದ ಶ್ರೀಕೃಷ್ಣನು ಮತ್ತಾವ ಅಸ್ತ್ರವೂ ಅದನ್ನು ತಡೆಯಲಾರದಾದ್ದರಿಂದ ತನ್ನ ಚಕ್ರವನ್ನೇ ಪ್ರಯೋಗಿಸಿ ಅದನ್ನು ಕತ್ತರಿಸಿ ಹಾಕಿದನು. ಹೀಗೆ ಪಾಂಡವರಿಗೆ ಬಂದಿದ್ದ ಅಪಾಯಗಳನ್ನು ಹೋಗಲಾಡಿಸಿ ತಾನಿನ್ನು ದ್ವಾರಕೆಗೆ ತೆರಳಬೇಕೆಂದು ಶ್ರೀಕೃಷ್ಣನು ನಿಶ್ಚಯಿಸಿದನು. ಆದರೆ ಕುಂತಿದೇವಿಯು ಧರ್ಮರಾಯನು ಅದಕ್ಕೆ ಒಪ್ಪಲಿಲ್ಲ. ಇನ್ನು ಕೆಲವು ದಿನಗಳು ಹಸ್ತಿನಾವತಿಯಲ್ಲಿ ನಿಲ್ಲಬೇಕೆಂದು ಬಲವಂತ ಮಾಡಿ ಬೇಡಿಕೊಂಡರು. ಶ್ರೀಕೃಷ್ಣನು ಒಪ್ಪಿಕೊಂಡನು. ಆಗ ಉತ್ತರಾಯಣ ಪ್ರಾಪ್ತವಾದ್ದರಿಂದ ಅದು ಭೀಷ್ಮನು ದೇಹತ್ಯಾಗ ಮಾಡುವ ಕಾಲ.
ಶ್ರೀಕೃಷ್ಣನು ಪಾಂಡವರೊಡನೆ ಯುದ್ಧರಂಗಕ್ಕೆ ಹೋಗಿ ಶರಶಯ್ಯೆಯಲ್ಲಿ ಮಲಗಿದ್ದ ಭೀಷ್ಮನನ್ನು ಕಂಡನು. ಆ ವೃದ್ಧ ಪಿತಾಮಹನಿಗೆ ಕೊನೆಗಾಲದಲ್ಲಿ ಶ್ರೀಕೃಷ್ಣನ ದರ್ಶನವಾದ್ದರಿಂದ ಅತ್ಯಂತ ಸಂತೋಷವಾಯಿತು. ಆತನನ್ನು ಭಕ್ತಿಯಿಂದ ಸ್ತೋತ್ರ ಮಾಡುತ್ತಾ ತನ್ನ ಮನಸ್ಸನ್ನು ಆತನಲ್ಲೇ ನೆಲೆಯಾಗಿ ನಿಲ್ಲಿಸಿ ತನ್ನ ಪ್ರಾಣವಾಯುಗಳನ್ನು ದೇಹದಲ್ಲಿ ಅಡಗಿಸಿಕೊಂಡು ಮುಕ್ತಿಯನ್ನು ಪಡೆದನು. ಭೀಷ್ಮನು ಮುಕ್ತಿ ಪದವಿಗೆ ಏರಿದ ಮೇಲೆ ಶ್ರೀಕೃಷ್ಣನು ತಾನಿನ್ನು ದ್ವಾರಕೆಗೆ ಹೊರಡುವೆನೆಂದು ನಿಶ್ಚಯಿಸಿದನು. ಪಾಂಡವರು ಆತನನ್ನು ಅಗಲಿರಲಾರದೆ ದುಗುಡಗೊಂಡರು. ಅನಿವಾರ್ಯವಾಗಿ ಆತನನ್ನು ಬೀಳ್ಕೊಟ್ಟರು. ಅವರು ಕೊಟ್ಟ ಕಾಣಿಕೆಗಳನ್ನು, ವಂದನೆಗಳನ್ನು ನಗುಮೊಗದಿಂದ ಸ್ವೀಕರಿಸಿ ಹೇಳಿ ಕಳುಹಿಸಿದೊಡನೆ ಮತ್ತೆ ಬರುವುದಾಗಿ ಭರವಸೆಯನ್ನು ಇತ್ತು ಶ್ರೀಕೃಷ್ಣನು ಪ್ರಯಾಣ ಬೆಳೆಸಿದನು. ಪಾಂಡವರು ಧರ್ಮದಿಂದ ರಾಜ್ಯ ಪರಿಪಾಲನೆ ಮಾಡುತ್ತಾ ಭಗವತ್ ತತ್ಪರರಾಗಿ ಇರಲು ಉತ್ತರೆಗೆ ನವಮಾಸ ತುಂಬಿ ಒಳ್ಳೆಯ ಶುಭದಿನ ಶುಭ ಲಗ್ನದಲ್ಲಿ ಗಂಡು ಮಗುವನ್ನು ಹೆತ್ತಳು. ತನ್ನ ವಂಶವೃಕ್ಷದಲ್ಲಿ ಮೂಡಿದ ಈ ಹೊಸ ಕುಡಿಯನ್ನು ಕಂಡು ಧರ್ಮರಾಯನ ಸಂತೋಷಕ್ಕೆ ಕೊನೆ ಮೊದಲಿಲ್ಲವಾಯಿತು. ಆತನು ಅತ್ಯಂತ ಸಂಭ್ರಮದಿಂದ ಜಾತಕರ್ಮ ಮಹೋತ್ಸವವನ್ನು ನೆರವೇರಿಸಿ ಯಥೇಚ್ಛವಾಗಿ ದಾನ ಧರ್ಮಾದಿಗಳನ್ನು ನಡೆಸಿದನು. ಪುರೋಹಿತರು ಆ ಮಗುವಿನ ಜಾತಕವನ್ನು ಬರೆದು ಧರ್ಮರಾಯನೊಡನೆ, ಮಹಾರಾಜ, ಈ ನಿನ್ನ ಮೊಮ್ಮಗನು ಸಾಮಾನ್ಯನಲ್ಲ. ಇಕ್ಷ್ವಾಕುವಿನಂತೆ ಪ್ರಜಾರಂಜಕನು, ಶ್ರೀರಾಮನಂತೆ ಗೋಬ್ರಾಹ್ಮಣ ಸಂರಕ್ಷಕನು, ಶಿಬಿ ಚಕ್ರವರ್ತಿಯಂತೆ ಬಂಧು ಜನಪ್ರಿಯನು, ನಿನ್ನ ತಮ್ಮನಾದ ಅರ್ಜುನನಂತೆ ಬಿಲ್ವಿದ್ಯಾ ಚತುರನು, ಅಗ್ನಿಯಂತೆ ಭಯಂಕರನು, ಸಮುದ್ರದಂತೆ ಗಂಭೀರನು, ಭೂಮಿಯಂತೆ ತಾಳ್ಮೆಯುಳ್ಳವನು, ಪರಮೇಶ್ವರನಂತೆ ವರಪ್ರದಾತನು, ವಿಷ್ಣುವಿನಂತೆ ಎಲ್ಲರಿಗೂ ಆಶ್ರಯನು, ಪ್ರಹ್ಲಾದನಂತೆ ಭಗವದ್ಭಕ್ತನಾದ ಈತನು ಗುರುಜನರ ಸೇವೆಯನ್ನು ಮಾಡಿ ಅತ್ಯಂತ ಕೀರ್ತಿಶಾಲಿಯಾಗುವನು. ಈತನಿಂದ ನಿಮ್ಮ ವಂಶ ಬೆಳೆದು ಸ್ಥಿರವಾಗುವುದು ಎಂದು ಭವಿಷ್ಯವನ್ನು ಹೇಳಿದರು. ಈ ಮಗು ಗರ್ಭದಲ್ಲಿರುವಾಗ ಅಶ್ವತ್ಥಾಮನ ಬಾಣವನ್ನು ಕಂಡು ನಡುಗುತ್ತಿರಲು ಶ್ರೀ ಮಹಾವಿಷ್ಣು ಅಂಗುಷ್ಟ ಮಾತ್ರ ರೂಪದಿಂದ ಕಾಣಿಸಿಕೊಂಡು ಇವನಿಗೆ ಅಭಯವನ್ನು ನೀಡಿದನು. ಆಗ ಕಂಡ ದಿವ್ಯ ಪುರುಷನು ಎಲ್ಲಿರುವನೆಂದು ಎಲ್ಲರಲ್ಲಿಯೂ ಪರೀಕ್ಷೆ ಮಾಡುತ್ತಿದ್ದರಿಂದ ಈ ಮಗುವಿಗೆ ಪರೀಕ್ಷಿತ ರಾಜನೆಂದು ಹೆಸರಾಯಿತು. ಮಗುವು ಶುಕ್ಲ ಪಕ್ಷದ ಚಂದ್ರನಂತೆ ದಿನದಿನಕ್ಕೂ ಬೆಳೆಯುತ್ತಾ ಎಲ್ಲರ ಕಣ್ಮಣಿಯಾಯಿತು. ಪರೀಕ್ಷಿತ ಕುಮಾರನು ಬೆಳೆದು ಬಾಲಕನಾದನು. ಆತನ ವಿದ್ಯಾಭ್ಯಾಸ ಸಾಂಗವಾಗಿ ನೆರವೇರುತ್ತಿತ್ತು. ಆಗ ಧರ್ಮರಾಯನು ಭಾರತ ಯುದ್ಧದಲ್ಲಿ ನಡೆದ ಬಂಧು ಹತ್ಯಾದೋಷವನ್ನು ಹೋಗಲಾಡಿಸಿಕೊಳ್ಳುವುದಕ್ಕಾಗಿ ಶ್ರೀಕೃಷ್ಣನ ಸಹಾಯದಿಂದ 3 ಅಶ್ವಮೇಧ ಯಾಗಗಳನ್ನು ವಿಜೃಂಭಣೆಯಿಂದ ನಡೆಸಿ ಭಗವಂತನನ್ನು ತೃಪ್ತಿಪಡಿಸಿದನು. ಇದಾದ ಮೇಲೆ ಶ್ರೀಕೃಷ್ಣನು ಅರ್ಜುನನನ್ನು ತನ್ನ ಜೊತೆಯಲ್ಲಿ ಕರೆದುಕೊಂಡು ದ್ವಾರಕೆಗೆ ಹಿಂದಿರುಗಿದನು. ಆತನು ಹಿಂದಿರುಗಿದ ಕೆಲವು ದಿನಗಳ ಮೇಲೆ ವಿದುರನು ತೀರ್ಥಯಾತ್ರೆಯಿಂದ ಹಿಂದಿರುಗಿದನು.
ಮಹಾಭಾರತ ಯುದ್ಧ ನಡೆಯುವುದಕ್ಕೂ ಪೂರ್ವದಲ್ಲೇ ಆತನು ಅರ್ಧ ರಾಜ್ಯ ಕೊಡಿಸಬೇಕೆಂಬ ಪ್ರಯತ್ನದಲ್ಲಿ ದುರ್ಯೋಧನನಿಂದ ಅಪಮಾನಿತನಾಗಿ ತೀರ್ಥಯಾತ್ರೆ ಹೋಗಿದ್ದನು. ಆ ಕಾಲದಲ್ಲಿ ಆತನು ಮೈತ್ರೇಯ ಋಷಿಗಳಿಂದ ಉಪದೇಶವನ್ನು ಪಡೆದು ಆತ್ಮಜ್ಞಾನಿಯಾಗಿದ್ದ. ಬಹುಕಾಲದ ಮೇಲೆ ಹಿಂದಿರುಗಿದ ಚಿಕ್ಕಪ್ಪನನ್ನು ಕಂಡು ಪಾಂಡವರಿಗೆ ಬಹು ಸಂತೋಷವಾಯಿತು. ಧರ್ಮರಾಯನು ಈತನನ್ನು ಉಚಿತ ರೀತಿಯಲ್ಲಿ ಪೂಜಿಸಿ ಗೌರವಿಸಿದನು. ಪಾಂಡವರ ಶ್ರೇಯಸ್ಸನ್ನು ಕಂಡು ವಿದುರನಿಗೆ ಸಂತೋಷವಾಯಿತಾದರೂ ಮಕ್ಕಳು ಮರಿಗಳನ್ನೆಲ್ಲ ಕಳೆದುಕೊಂಡು ಕುರುಡ ಕುಬೋಜಿಯಾಗಿರುವ ಧೃತರಾಷ್ಟ್ರನನ್ನು ಕಂಡು ಅಯ್ಯೋ ಎನಿಸಿತು. ಆ ಮುಪ್ಪಿನ ಮುದುಕನನ್ನು ಕುರಿತು ಆತನು, ಮಹಾರಾಜ, ನಿನಗೆ ಮುಪ್ಪು ಬಂದಿತು, ಸಾಯುವ ಕಾಲ ಹತ್ತಿರ ಬಂದಿದೆ. ನೀನು ಮೊದಲೇ ಕುರುಡ, ಈಗ ಕಿವಿ ಕೇಳುವುದಿಲ್ಲ, ಅರಿವು ಮರಳಾಗಿದೆ, ಹಲ್ಲು ಉದುರಿವೆ, ಆಹಾರ ಜೀರ್ಣಿಸುವುದಿಲ್ಲ, ರೋಗಗಳು ಕಾಣಿಸಿಕೊಂಡಿವೆ. ಆದರೂ ಈ ಅರಮನೆಯಲ್ಲಿ ವಾಸಿಸುತ್ತಿರುವೆ.
ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.